ದಲಿತ ಸಂಘರ್ಷ ಸಮಿತಿ ಹೆಸರಿನಲ್ಲಿ ಬಾಬು ಪಾಸ್ವಾನ್ ಹಾಗೂ ತಂಡದವರು ಬಸವೇಶ್ವರ ಎಂಟರ್ಪ್ರೈಸಸ್ ಯಾವುದೇ ಅಕ್ರಮ ಮಾಡಿಲ್ಲ, ಅವರು ದೂದ್ ಕಾ ಧುಲಾ ಎಂದು ಹೇಳಲು ಇವರ್ಯಾರು? ಇವರುಗಳು ಗೋಲ್ಮಾಲ್ ಮಾಡಿಲ್ಲ, ದರ ಹೆಚ್ಚಳ ತೋರಿಸಿಲ್ಲ, ದರ ಹೆಚ್ಚಳ ಮಾಡಿಲ್ಲ ಅಂತ ಸರ್ಟಿಫಿಕೇಟ್ ಕೊಡೋರು ಇವರು ಯಾರು ಎಂದು ಹಿರಿಯ ದಲಿತ ಮುಖಂಡರಾದ ವೈಜನಾಥ್ ಸೂರ್ಯವಂಶಿಯವರು ಪ್ರಶ್ನೆ ಮಾಡಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ದಲಿತ ಸಂಘರ್ಷ ಸಮಿತಿ ಹೆಸರಿನಲ್ಲಿ ಇವತ್ತು ಸಾಮಾಜಿಕ ಕೆಲಸ ಮಾಡದೆ ಸ್ವಯಂ ಅಭಿವೃದ್ಧಿಗಾಗಿ, ಸ್ವಯಂ ಲಾಭಕ್ಕಾಗಿ ಯಾರನ್ನಾದರೂ ವಹಿಸಿಕೊಂಡು ಬರುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ. ದಲಿತ ಸಂಘರ್ಷ ಸಮಿತಿಯನ್ನ ಈ ರೀತಿ ದುರುಪಯೋಗ ಮಾಡಿಕೊಳ್ತಾ ಇರುವುದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ಪ್ರತಿಪಾದಿಸಿದರು. ಟೆಂಡರ್ ಪ್ರಕ್ರಿಯೆ ಫೇರ್ ಅಂಡ್ ಫೈನ್ ಆಗಲೇಬೇಕು ಅಂತ ಒಂದು ಕಮಿಟಿ ಅಂತ ರಚನೆ ಮಾಡ್ತಾರೆ. ಆದರೆ ಬೀದರ್ ಜಿಲ್ಲೆಯಲ್ಲಿ ಟೆಂಡರ್ ಪ್ರಕ್ರಿಯೆ ಬರೀ ನಾಮಕೆ ವಾಸ್ತೆ ಅಂತ ಆಗುತ್ತೆ. ಟೆಂಡರ್ ಸಂದರ್ಭದಲ್ಲಿ ಸ್ಯಾಂಪಲ್ ಕಲೆಕ್ಟ್ ಏನು ಮಾಡ್ತಾರೆ. ಆದರೆ ಬೀದರ್ ಜಿಲ್ಲೆಯಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ಬಸವೇಶ್ವರ ಎಂಟರ್ಪ್ರೈಸಸ್ ಕೆಲಸ ಮಾಡ್ತಾ ಇದ್ದು ಎಲ್ಲಾ ಟೆಂಡರ್ಗಳು ಅವರಿಗೇ ನೀಡಬೇಕು ಎನ್ನುವ ನಿಟ್ಟಿನಲ್ಲಿ ಇಲ್ಲಿ ಅಧಿಕಾರಿ ವರ್ಗದವರು ಕೆಲಸ ಮಾಡ್ತಾ ಇದ್ದಾರೆ ಎಂದು ಆರೋಪ ಮಾಡಿದರು. ಟೆಂಡರ್ ಸೆಲೆಕ್ಷನ್ ಸಂದರ್ಭದಲ್ಲಿ ಸೂಪರ್ ಕ್ವಾಲಿಟಿ ಮಟೀರಿಯಲ್ ಅನ್ನು ಕೊಡ್ತಾರೆ. ಆದರೆ ಟೆಂಡರ್ ದೊರಕಿದ ಮೇಲೆ ಕಳಪೆ ಮಟ್ಟದ ಸೆಕೆಂಡ್ ಕ್ವಾಲಿಟಿ ಮಟೀರಿಯಲ್ ಸಪ್ಲೈ ಮಾಡ್ತಾರೆ ಎಂದು ಆಪಾದಿಸಿದರು. ಇವತ್ತು ಅಧಿಕಾರಿ ವರ್ಗದವರನ್ನೊಳಗೊಂಡು ಈ ಬಸವೇಶ್ವರ ಎಂಟರ್ಪ್ರೈಸಸ್ ಮಾಡಿದ ಘೋಟಾಲದಲ್ಲಿ ಶಾಮೀಲಾಗಿದ್ದಾರೆ ಎಂದು ದೂರಿದರು. ಜಿಲ್ಲೆಯಲ್ಲಿ ಪ್ರತಿ ಬಾರಿಯೂ ಒಂದೇ ಎಂಟರ್ಪ್ರೈಸಸ್ನವರಿಗೆ ಹೇಗೆ ಟೆಂಡರ್ ದೊರಕುತ್ತದೆ ಎಂದು ಪ್ರಶ್ನಿಸಿದರು. ಅದಕ್ಕೆ ಮೂಲ ಕಾರಣ ಬಸವೇಶ್ವರ ಎಂಟರ್ಪ್ರೈಸಸ್ನ ಮಾಲೀಕರು ಚಂದ್ರಶೇಖರ್ ಹೆಬ್ಬಾಳೆ ಹಾಗೂ ಅವರ ಮಗ ಅಶೋಕ್ ಹೆಬ್ಬಾಳೆ ಇವರಿಬ್ಬರೂ ಕೂಡ ಅವರ ಗಾಂಧಿಗಂಜ್ನ ಗೋದಾಮಿನಲ್ಲಿ ಲಿಸ್ಟ್ ಒಂದನ್ನ ಮಾಡಿಕೊಂಡಿದ್ದಾರೆ. ಆ ಲಿಸ್ಟ್ನಲ್ಲಿ ದಲಿತ ಸಂಘಟನೆಯವರ ಹೆಸರು ಕೂಡ ಇದೆ. ಆ ಲಿಸ್ಟ್ನಲ್ಲಿ ದಲಿತ ಸಂಘಟನೆಯವರನ್ನೊಳಗೊಂಡು ಜಿಲ್ಲೆಯಿಂದ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರನ್ನೊಳಗೊಂಡು ಎಲ್ಲರಿಗೂ ಕೂಡ ಹಣ ಕೊಡ್ತಾರೆ ಎಂದು ಬಹಿರಂಗವಾಗಿ ಆರೋಪ ಮಾಡಿದ್ರು. ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಇರಬಹುದು ಅಥವಾ ಅಧಿಕಾರಿಗಳು ಯಾಕೆ ಒಂದೇ ಫಾರ್ಮ್ಗೆ ಒಂದೇ ಆ, ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಇರಬಹುದು ಅಥವಾ ಅಧಿಕಾರಿಗಳಿರಬಹುದು, ಯಾಕೆ ಒಂದೇ ಫರ್ಮ್ ಬಗ್ಗೆ ಅವರು ಇಷ್ಟು ಇಂಟ್ರೆಸ್ಟ್ ತೋರಿಸಬೇಕು ಎಂದು ಪ್ರಶ್ನಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ದಲಿತ ಮುಖಂಡರಾದ ದಯಾನಂದ, ಝರಪ್ಪ ಬೆಲ್ದಾಳೆ, ವಿಜಯಕುಮಾರ್ ಜಂಜೀರಿ ಸೇರಿದಂತೆ ಇನ್ನಿತರರು ಇದ್ದರು.
ಯಾರು ಮಾಡಿದಾರ, ಯಾಕೆ ಮಾಡಿದಾರ ಪ್ರಶ್ನೆಕ್ಕಿಂತಲೂ ನಾ ಟೆಂಡರ್ ಬಗ್ಗೆನೇ ಏನು ನಡೀತಾ ಇದೆ ದೇಶದಾಗ, ರಾಜ್ಯದಾಗ, ನಮ್ಮ ಜಿಲ್ಲಾದಾಗ, ಇದ್ರ ಬಗ್ಗೆ ಮಾತಾಡ. ಟೆಂಡರ್ ಪ್ರಕ್ರಿಯೆ ಭಾಳ ಫೇರ್ ಆ್ಯಂಡ್ ಫ್ರ್ಯಾಂಕ್ ಆಗ ಆಗ್ಬೇಕಂತ ಕಸಿ ಒಂದು ಪ್ರೊಸೀಜರ್ ಇದೆ. ಬಟ್ ಆ್ಯಕ್ಚುಲಿ ಏನಿದೆ ಇಲ್ಲಿ, ನಾನು ಯಾಕಂದ್ರೆ ನನಗೆ ಐವತ್ತು ವರ್ಷ ನಾನು ಹೋಗಿದೆ ಅದನ್ನ ಟೆಂಡರ್ನಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ಟೆಂಡರ್ ಆಗೋ ಟೈಮಲ್ಲಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ, ಇಂಥ ಇಂಥ ದರಗಳನ್ನು ನಾವು ನಮೂದು ಮಾಡಿ. ಈ ಬಸವೇಶ್ವರ ಸಂಸ್ಥೆ ಸುಮಾರು ಥರ್ಟಿ ಫೈವ್ ಇಯರ್ಸ್ನಿಂದ ಕೆಲಸ ಮಾಡ್ತಾ ಇದೆ ನಮ್ಮ ಜಿಲ್ಲೆದಾಗ ಹಾಗೂ ಶಿವಮೊಗ್ಗ ಜಿಲ್ಲೆದಾಗೂ ನಾವು ಯಾದಗಿರಿನೂ ಇದೆ.
ಯಾದಗಿರಿ ಯಾದಗಿರಿ ಯಾದಗಿರಿ.
ಸೊ ಟೆಂಡರ್ ಆಗೋ ಟೈಮಲ್ಲಿ ಏನು ಸ್ಯಾಂಪಲ್ ಕೊಡ್ತಾರಲ್ಲ, ಆ ಸ್ಯಾಂಪಲ್ ಭಾಳ ಸೂಪರ್ ಕ್ವಾಲಿಟಿ ಇರ್ತದೆ.
ಸೂಪರ್ ಕ್ವಾಲಿಟಿ ಇದೆ. ಸೂಪರ್ ಯಾವ್ದು ಸಪ್ಲೈ ಆಗ್ತದೆ ಹಾಸ್ಟೆಲ್ ವಾರ್ಡನ್ಗಳಿಗೆ, ಅದು ಎಲ್ಲರಿಗಿಂತ ಲೋಯೆಸ್ಟ್ ಇರ್ತದೆ. ಇದು ಕಾರಣ ಏನದ ಅಂದ್ರೆ, ಇದರ ಆಫೀಸರ್, ಡಿಸ್ಟಿಕ್ ಆಫೀಸರ್ ಆಗಲಿ, ತಾಲೂಕು ಆಫೀಸರ್ ಆಗಲಿ, ಅಥವಾ ಅಲ್ಲಿ ಇದ್ದಂಥ ಕ್ಲರ್ಕ್ ಏನಿದ್ದಾನ ಟೆಂಡರ್ ಮಾಡೋದ, ಆ ಮೊದಲೇ ಪಟ್ಟಿ ಕೊಡ್ತಾರೆ. ಕಾಪಿ ಮಾಡ್ಲಕ್ಕೆ ಹಂಗೆ ಕೊಡ್ತಾರೆ ಮೊದಲೇ ಪೇಪರ್ ಲೆಕ್ಕ. ಹಂಗೆ ಅಲ್ಲಿ ಇರೋ ಅಂತ ಅಶೋಕ್ ಪಾಟೀಲ್ ಲೀಕ್ ಮಾಡ್ತಾರೆ. ಹೆಸರು ಯಾಕೆ ಹೇಳತ್ತೀನಿ ಅಂದ್ರೆ, ಅವ temporary candidate, daily wages candidate, ಆದ್ರೆ ಎಲ್ಲರಿಗಿಂತ ಸೂಪರ್ ಪವರ್ ಅವನ ಸಂತೋಷ್ ಪಾಟೀಲ್. ಸಂತೋಷ್ ಪಾಟೀಲ್ ಒಂದು. ಇದು ಒಂದೇ ಡಿಪಾರ್ಟ್ಮೆಂಟ್ ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಅಂಥ ಜನ ಇದ್ದಾರೆ. ಇದು ಒಂದು ಪ್ರೆಷರ್ ಮಾತಾಡೋದಿಲ್ಲ, ಅದು ಟೆಂಡರ್ ಅವ್ರನ್ನ ಮೂಕ್ ಯಾಕೆ ಹಾಕ್ತಾರಂದ್ರೆ ಹಾಸ್ಟೆಲ್ ವಾರ್ಡನ್ಸ್ಗಳು ಅವ್ರಿಗೆ ಅವ್ರ ಅಧಿಕಾರಿ ಹೇಳಿದಪ್ಪ ಕೇಳಬೇಕು, ಕೇಳಲ್ಲ ಅಂದ್ರೆ ನೀನು ಸಸ್ಪೆಂಡ್ ಮಾಡ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಬೆದರಿಕೆ ಇರ್ತದೆ. ಸೊ ಹಂಗೆ ಹಾಕಿಸಿ ಅವ್ರು ಏನು ಮಾಲ್ ಕೊಡ್ತಾರ ಅದು ತಪ್ಪಬೇಕಾಗ್ತದ. ನಾ ಆಫೀಸರ್ ಹೇಳತ್ರ ಕೇಳೋದಿಲ್ಲ ಅಂತ. ಸೊ ಇದರಲ್ಲಿ ನುಕ್ಸಾನ್ ಯಾರಿಗದ ಅಂದ್ರೆ, ಅಲ್ಲಿ ಏನು ಅಬಲ ಮಕ್ಕಳು ಹೆಣ್ಮಕ್ಳು ಇರ್ತಲ್ಲ, hostelers, backwards, minority, schedule caste, schedule tribe, ಅವ್ರು ಮಾತ್ರ ಅದು ಸಫರ್ ಆಗ್ತಾರೆ. ರೋಗ ರಾಯಿಲಿಂದ ಅಥವಾ ಸರಿಯಾಗಿರಲ್ಲ ಹೆಲ್ತ್ಲಿಂದ ಬಂದು ಸಫರ್ ಆಗ್ತಾರೆ. ಇದು ಸಫರ್ ಆಗ್ಲಾಕ ಏನೋ ಒಂದು ಇದು ಇದು ಟೆಂಡರ್ ಪದ್ಧತಿ ಹೇಳೋದು. ಸೊ ಪೇಮೆಂಟ್ ಆಗೋ ಟೈಮ್ನಲ್ಲಿ ಯಾವಾಗ ಪೇಮೆಂಟ್ ಆಗ್ತದಲ್ಲ, ಪೇಮೆಂಟ್ ಆಗೋ ಟೈಮ್ನಲ್ಲಿ ನಮ್ಮ ಬಸವೇಶ್ವರ ಫುಡ್ ಸಪ್ಲೈ ಅವ್ರು ಏನು ಹೇಳ್ತಾರ, ಬೇಕಾದ್ರೆ ಬ್ರೈನ್ ಮಾಫಿಂಗ್ ಆಗಲಿ ಅವ್ರನ್ನು ನಮ್ಮ ಬಸವೇಶ್ವರ ಫುಡ್ ಸಪ್ಲೈಯರ್ ನಮ್ಮ ಬ್ರೈನ್ ಮಾಫಿಂಗ್ ನೋಡ್ರಿ ನೀವು, ಏನಂತಾರ ಜನ, ನಿಮಗೆ ಇದು ಇಷ್ಟು ದುಡ್ಡು ವಾಪಸ್ ಬರಲ್ಲ ಕಾರಣ ಏನಂದ್ರೆ, ಫಸ್ಟ್ ನಾವು ಸಂಘಟನೆದವ್ರಿಗೆ ಕೊಡ್ಬೇಕು. ಸಂಘಟನೆ ಅಂದ್ರೆ ಭಾರತ ದೇಶದ ಸಂಘಟನೆ ಇಲ್ಲ, ಪರ್ಟಿಕ್ಯುಲರ್ ದಲಿತ ಸಂಘಟನೆ. ದಲಿತ ಸಂಘಟನೆಗಳು ಎಷ್ಟು ಕೊಡಬೇಕು, ಅಧಿಕಾರಿಗಳು ಎಷ್ಟು ಕೊಡಬೇಕು, ಚೀಫ್ ಸೆಕ್ರೆಟರಿಗೆ ಇಷ್ಟು ಕೊಡಬೇಕು. ಇದು ಹಿಸಾಬ್ ಬರ್ದಿರ್ತಾನೆ ಯಾರು ನಾವು ಜಗನ್ನಾಥ್ ಬೆಳಗಾವಿ
ಹಾಂ ಸರಿ, ಚಂದ್ರಕಾಂತ್.
ಚಂದ್ರಕಾಂತ್ ಚಂದ್ರಕಾಂತ್
ಚಂದ್ರಶೇಖರ್ ಹೆಬ್ಬಾಳೆ.
ಇದು ಎಲ್ಲಿ ಆಗ್ತದೆ ಹಿಸಾಬ್ ಅಂದ್ರೆ, ಅವನು ಗೋದಾಮ್ದಾಗ, ಅವನ ಗಾಂಧಿಗಂತ ಗೋದಾಮ್ ಇದೆ, ಅವ ಅಲ್ಲಿ ಇರೋದಿಲ್ಲ, ಅವನ ಮಗ ಇರ್ತಾನೆ. ಅವ ಇವೆಲ್ಲ ಲಿಸ್ಟ್ ಮಾಡಿಕೊಡ್ತಾನೆ, ಅವ ಬರ್ತಾನೆ. ನೋಡ್ರಿ ಮೇಡಮ್, ನಿಮಗೆ ಇಷ್ಟು ಬಿಲ್ ಆಗ್ಯದ, ಇಷ್ಟು ಆ ಮಾರುತಿ ಗೋದೆಗೆ ಎಷ್ಟು, ಪಾಸ್ವಾನಿಗೆ ಎಷ್ಟು, ಆ ಭೋಸಲೆಗೆ ಎಷ್ಟು, ಹಿಂಗೆ ಲಿಸ್ಟ್ ಇರ್ತದೆ. ಹಾಂ, ಅದೇ ಹೇಳೋದಿಲ್ಲ ನಾನು, ಲಿಸ್ಟ್ ಇರ್ತದ ಅವನ ಹತ್ರ. ಆ ಲಿಸ್ಟ್ ಪ್ರಕಾರ ಹೆಣ್ಮಕ್ಳಿಗೆ ಮೋಸ್ಟ್ ವಾರ್ಡನ್ಸ್ ಏನಿದ್ರೆ ಹೆಣ್ಮಕ್ಳಿಗೆ, ಸೊ ಆ ಪ್ರಕಾರ ತಗೊಂಡು ಅದ
ಬೇರೆ ಸಂಘಟನೆ
ಬೇರೆ ಏ ಬ್ಯಾರೆ ಸಂಘಟನೆ ನನಗೆ ಗೊತ್ತಿಲ್ಲ, ಬಟ್ ದಲಿತ ಸಂಘಟನೆಗಳಿಗೆ ಅಲ್ಲ.
ಅಲ್ಲಿ ಸೂರ್ಯವಂಶರ ಹೆಸರಿಲ್ಲ.
ಎಸ್, ಇಲ್ಲ ಇದ್ದವ್ರಿಗೂ ತೋರಿಸ ಪ್ರೂವ್ ಮಾಡಬೇಕು. ಅವ್ರ ಎದುರುಗಡೆ ಭಾಷೆ ಹಾಕೋತೇನೆ, ಅಧಿಕಾರಿಗಳು ಶಾಮೀಲ್ ಅಂತ ಇದು ಆಗ್ತಾ ಇದೆ. ಸೆಕೆಂಡ್ಲಿ, ಇವ್ರು ಯಾಕೆ ಕೇಳ್ತಾರೆ ಅಂದ್ರೆ ಅವ್ರಿಗೆ ಕೊಡ್ತೀರಿ ನಮಗೆ ಯಾಕೆ ಕೊಡಲ್ಲ ಅಂತ ಈ ಸಂಘಟನೆದವ್ರು ಬರ್ತಾರೆ. ಅದಕ್ಕೆ ಸೆಕೆಂಡ್ ಪಾರ್ಟಿ ಇರ್ಬೇಕು. ಥರ್ಡ್ ಪಾರ್ಟಿ ಏನಿದೆ ಅಂದ್ರೆ ಇಷ್ಟೆಲ್ಲ ಮಾಡಿದ್ರೆ ನಾವು ಒಳ್ಳೆ ಎಲ್ಲಿ ಸಪ್ಲೈ ಮಾಡಿ ಮಾಡ್ತಾ ಇಲ್ಲ.
ಸರ್, ಒಂದು ಈಗ ಆರೋಪ ಮಾಡತ್ರಿ ಖರೆ ಅದ, ಬಾಯಿ ಮಾತಿಲ್ ಆರೋಪ ಮಾಡತ್ರಿ, ಏನಾದ್ರು ಸಾಕ್ಷ್ಯ ಆಧಾರ ಇಟ್ಕೊಂಡ್ ಮಾಡತ್ತೀರ
ಹಾಂ, ಸಾಕ್ಷ್ಯ ಆಧಾರ ಇಲ್ಲಿ ನಡೆದಿದ್ದ ಘಟನೆ ಹೇಳತ್ತೆ ನಾವು ಖಚಿತ ಅಂತ ಹೇಳಿ ಇವ್ರ ಇವ್ರದ್ರ ಖಚಿತ ಅದ.
ಬಾ ಆರೋಪ ಇಲ್ರಿ ನಮ್ದು, ಖಚಿತ ಅಂತ ಹೇಳ್ತೇವೆ ನಾವು.
ಬಟ್ ನಮ್ಮ ಟೆಸ್ಟ್ ಬ್ರೈನ್ ಮಾಫಿ ಮಾಡ್ರಿ ಅವ್ರನ್ನ ಆಧಾರ ಬೇಕಲ್ಲ ನೀವು ಹೇಳಿ ಹಾಂ ಮಾಡ್ರಿ.
ಮಂಪ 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 ಪರೀಕ್ಷೆ ಮಾಡ್ರಿ.
ಯಾಕಂತಂದ್ರ
ಇಲ್ಲ, ಇದಕ್ಕೆ ಹೇಳತ್ತಿರ ಆಧಾರ ಅಂತ ಆಧಾರ ಕೋಡ್ದಾಗ ಇದ್ರೂ ಆಧಾರ ವಯಲಾಗೈತೆ. ಕೋರ್ಟ್ ಜಜ್ಮೆಂಟ್ ಹೆಂಗೆ ಹೊಂಟಾವಿ? ರಾಮ ಮಂದಿರ ಜಜ್ಮೆಂಟ್ ಯಾವ್ದಾರ ಆಧಾರ ಮೇಲೆ ಬಂತ
ಇಲ್ಲ, ಅದು ಇದು ಕೇಳ್ತಾ ಇದ್ದೇವೆ.
ಅದು ನಾ ನಿಮಗೆ ಕೇಳತ್ತೀನಿ, ರಾಮ ಮಂದಿರ ಜಜ್ಮೆಂಟ್ ಆಧಾರ ಮೇಲೆ ಬಂತೇನಂತ.
ಈಗ ನೀವು ಆರೋಪ ಇವ್ರಿಗೆ ಎಷ್ಟು ಇವ್ರಿಗೆ ಎಷ್ಟು ಅಂತ ಅಲ್ಲತ್ತಿರಲ್ಲ, ಅದ್ರ ಬಗ್ಗೆ ಕೇಳ್ದೇವ್ ನಾವು.
ಅಲ್ಲ, ನೀವು ಕೆಲವೊಂದು ಹೆಸರು ತಗೊಂಡಲ್ಲ, ಹೆಸರು ಹೆಸರು ತಗೊಂಡ್ರಲ್ಲ
ಹಾಂ
ಮಾರುತಿ ಬೋದ್ರೆ
ನೀವು, ಮಾರುತಿ ಬೋದ್ರೆ,
ಹೌದು
ಹಿಂಗೆಲ್ಲ ತಗೊಂಡ್ರಲ್ಲ,
ಬಾಬು ಪಾಸ್ವಾನ್.
ಹೌದು.
ಹಂಗ ಇದ್ರದ್ದು ಆಧಾರಗಳು ಏನಾದ್ರು ಅವನ ಅಂತ ಕೇಳ್ತೇವೆ.
ಅಲ್ಲಿ ಈಗ ಅಲ್ಲಿ ಮಾತುಕತೆ ಆಗಿಂದ ಒಂದು ಲಿಸ್ಟ್ ಇರ್ತದ ಅವ್ರ ಹತ್ರ. ಆಧಾರ ಏನು ಕೊಡ್ಲಕತ್ತದ ಹೇಳ್ರಿ?
ಲಿಸ್ಟ್ ಆ ಲಿಸ್ಟ್ ಏನಾರ ಜೆರಾಕ್ಸ್ ಅದ ನಿಮ್ಮಲ್ಲಿ?
ಬೇಕಾದ್ರೆ ಆಧಾರ ಇನ್ನೂ ಒಂದು ಆಧಾರ ಇಲ್ಲೇ ಲಿಸ್ಟ್ ಹೇಳತ್ತೀನಿ ನಾನು. ಅವ್ರು ಹೆಂಗೆ ಕೊಡ್ತಾರೆ ನಮ್ಗೆ ಲಿಸ್ಟ್? ಬೇಕಾದ್ರೆ ಎಲ್ಲ ಹೆಣ್ಮಕ್ಳು ವಾರ್ಡನ್ ಏನು ಹೆಣ್ಮಕ್ಳು ಇದ್ದಾರಲ್ಲ ಅವ್ರಿಗೆ ಸೀಕ್ರೆಟ್ ಇಂಟರ್ವ್ಯೂ ಮಾಡ್ರಿ ಅಂತ ಹೇಳ್ತಾರೆ.
ಈಗ ಇನ್ನೊಂದು ಸರ್ ಅವ್ರೇನ್ ಹೇಳ್ಯಾರ?
ಹೆಸರುಗಳು ಅವ ಅಂತ ಹೇಳ್ತಾರೆ, ಅದು ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ನನಗೆ ಗೊತ್ತಿದ್ದಿಂದ ಕಾರಣ ಹೇಳತ್ತೆ ನಾ. ಯಾಕೆ ಗೊತ್ತೈತೆ ಅಂದ್ರೆ ಏನು ನಡೀತಾ ಇದೆ ನನಗೆ ಗೊತ್ತಿಲ್ಲ. ನಡೀತಾ ಇದೆ ಇನ್ಕ್ಲೂಡಿಂಗ್ ಆ ಡಿಪಾರ್ಟ್ಮೆಂಟ್ ಇದ್ದವ್ರು ನಮಗೆ ಹೇಳ್ತಾರ, ಅದೇನು ನಡೀತಾ ಇದೆ ಅಂದ್ರೆ ಬೇರೆಯವ್ರನ್ನೂ ಹೇಳ್ತಾರೆ ನಮ್ಗೆ.
ನಿಮ್ಮ ಸಾಕ್ಷಿ ಆಧಾರ ಇದ್ಮೇಲೆ ಬಹಿರಂಗ ಪಡಿಸ್ತೀನಿ.
ಸಾಕ್ಷಿ ಆಧಾರ ಇಲ್ಲ, ಬಟ್ ಪ್ರೇಮ್ ಮಾಫಿ ಮಾಡ್ರಿ ನಾನು.
ಬಟ್ ಈಗ ನಮಗ್ ಸುದ್ದಿ ಮಾಡಕ್ ಸಾಕ್ಷಿ ಆಧಾರ ಬೇಕಲ್ಲ ಸರ್.
ಇದು ನಿಮಗೆ ಸುದ್ದಿ ಮಾಡಂಗಿಲ್ಲ ಮಾಡಬೇಡ್ರಿ, ನೀವು ಮಾಡಬೇಡ್ರಿ, ಒತ್ತಾಯ ಅದ ರೀ.
ಸೂರ್ಯವಂಶಿ ಸರ್, ಇದು ಮರಾಠಿದಾಗ ಒಂದು ಕಹಾವತ್ ನೋಡ್ರಿ, ಜ್ಯೂಸ್ ಮಳೆತ ಭಾಂಡರ್ ಕೊರೆತ ಅಂತ.
ಹೌದು ಹೌದು ಹೌದು.
ಇದು ಬಹುಶಃ ಆ ರೀತಿ ಆಗಲ್ಲ ಅಂತೀರಿ?
ಇಲ್ಲಿ ಭಾಂಡ ಭಾಂಡ ಇದು ಭಾಂಡನ್ ಕೊಲೆಸ ಇಲ್ಲಿ ಇದ್ರದಾಗ ಇದ್ರದಾಗ ಯಾರು ಭಾಂಡನ್ ಯಾರು ಅದ ಅಂದ್ರ ಯಾರು ತಿಂತಾ ಇದ್ದಾರಲ್ಲ ಅವರು ಈ ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳತ್ತೆ.
ಹಾ ಹಾ ಹಾ.
ಅದು ಭಾಂಡೇನಿಲ್ಲ ಅದು.
ಇಲ್ಲ, ಯಾಕಂದ್ರ ಈಗ ಒಂದು ಸಂಘಟನೆ ಏನದ ಅಂದ್ರ ಇದ್ರ ಪರವಾಗಿ
ಇದು ಹಾ ನಾವು ಸಂಘಟನೆಯಿಂದ ಬಂದ ಇಲ್ಲ.
ಇಲ್ಲ, ನೀವಲ್ಲ, ಆ ಜನರು ಮಾತಾಡತ್ತೀರಿ.
ಹಾ, ಅಚ್ಚಾ,
ಈ ಕೇಂದ್ರಕ್ಕೆ ಒಂದು ಪ್ರೆಸ್ ನೋಟ್ನು ಬಂದಿರೋದಲ್ಲ. ಹಾ,
ಡಿಪಾರ್ಟ್ಮೆಂಟ್ ಕಾರಣ ಅದ ಅದಕ್ಕೆ.
ಅದಕ್ಕೋಸ್ಕರ
ಈಗ ಒನ್ ಮಿನಿಟ್, ಅದಕ್ಕೋಸ್ಕರ ಅವ್ರು ಎಲ್ಲಿ ನ್ಯಾಯ ನಮ್ಮ ಇವರು ಜ ಹೆಬ್ಬಾಳೆ ಎಲ್ಲಿ ಹೋಗ್ಬೇಕಂತಂದ್ರ ಅವ್ರ ಮೇಲೆ ಚಾರ್ಜ್ ಮಾಡಿದ್ದಾರೆ ಇವರು.
ಆಯ್ತು ಬಿಡ್ರಿ.
ಅವ್ರು ಇವ್ರ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡ್ಬೇಕಾಗಿತ್ತು, ಮಾಡ್ಬೇಕಾಗಿದ್ದಲ್ಲ. ಈ ಸಂಘಟನೆ ಬಳಿ ಯಾಕೆ ಹೋಗ್ತಾ ಇದ್ದಾರ?
ಹ್ಮ್.
ಅವ್ರು ನ್ಯಾಯ ಕೊಡೋರು ಇದ್ದಾರೆ ಏನೋ, ಅವರು ಕೋರ್ಟ್ ಅದ ಏನೋ, ಅವ್ರದ್ದು ಏನಿದೆ, ಅವರು ಅವ್ರು ಯಾರಿದ್ದಾರ?
ನಿಮ್ ಪ್ರಕಾರ ಯಾಕೆ ನಡೆದವ್ರಿ?
ಹಾ,
ನಿಮ್ ಪ್ರಕಾರ ಸಂಘಟನೆಗಳು ಯಾಕೆ ನಡೆದವು?
ಯಾಕೆ ನಡ್ದಾರ? ಸಂಘಟನೆ ಅದ ಸಲಹೆ ಕೊಟ್ಟಾರ, ಸಂಘಟನೆ ಹೊಟ್ಟು ಹಾಕಿದೆ ಅದಕ್ಕೆ ಹೇಳಕ್ಕೆ.
ಹಾ.
ಸ್ವಾರ್ಥ ಸಲಹೆ ಸಂಘಟನೆ. ಅವಾಗ ಸಮಾಜ ಸಲಹೆ ಸಂಘಟನೆ ಇತ್ತು, ಈಗ ಸ್ವಾರ್ಥ ಸಲಹೆ ಸಂಘಟನೆ. ಮೊದಲು ಏನಿತ್ತು, ತಾಲೂಕಾ ವೈಸ್ ಟೆಂಡರ್ಗಳಾಗ್ತಿತ್ತು, ಆ ನಂತರ ಡಿಸ್ಟಿಕ್ ವೈಸ್ ಆಗತ್ತದ, ಆ ನಂತರ ಸ್ಟೇಟ್ ವೈಡ್ ಆಗತ್ತೆ. ಸೊ ಇದು ಗೌರ್ಮೆಂಟ್ ಪಾಲಿಸಿ ರಾಂಗ್ ಪಾಲಿಸಿ, ಆನ್ಲೈನ್ನಾಗ ರಾಂಗ್ ಪಾಲಿಸಿನ ಡಿಸ್ಟಿಕ್ ವೈಸರ ಆಗಬೇಕಾಗಿತ್ತು, ಡಿಪಾರ್ಟ್ಮೆಂಟ್ ವೈಸರ ಆಗಬೇಕಾಗಿತ್ತು. ಒಬ್ಬನೇ ಮನುಷ್ಯಗೆ ಚಾಳೀಸ್ ಸಾವಿರ ಮಾಡ್ದಂದ್ರೆ ಅವ್ರ ಅಕೌಂಟ್ ಅದು ಚೆಕ್ ಮಾಡಿದ್ರು ಲೋಕಾಯುಕ್ತ. ನಾವು ಅದೇ ಮಾಡೋರಿದ್ದೀವಿ, ಲೋಕಾಯುಕ್ತ ಕೊಡ್ತೇವೆ, ಇವ್ರ ಅಕೌಂಟ್ ಪೂರ ಚೆಕ್ ಮಾಡ್ರಿ, ಎಲ್ಲಿ ಫಾರಿನ್ದಾಗ ಯಾಕೆ ಇವ್ರ ಅಕೌಂಟ್ ಅವ, ಇಲ್ಲಿ ಯಾಕೆ ಇವ್ರ ಪ್ರಾಪರ್ಟಿ ಏನದ, ಒಂದು ಹಿಟ್ಟಿನ ಗಿರಣಿ ಇಟ್ಟ ಮನುಷ್ಯ ಇವತ್ತು ಬಿಲಿಯನ್ ಕರೋಡ್ದಾಗ ಹೆಂಗೆ ಹೋಗ್ತಾನ?
ಸೂರ್ಯವಂಶಿ ಹೋರಾಟದಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ.
ಆಗಲ್ಲ.
ಹಾಗಾದ್ರೆ
ಈಗ ನೀವು ಸಮಾಜ ಕಲ್ಯಾಣ ಇಲಾಖೆ ಕೊಡ್ಬಾರ್ದು ಅಂತ ನೀವು
ಇಲ್ಲ ಟೆಂಡರ್ ಏನ್ ಈಗ ನೀವೇ ಅಂದ್ರಿಲ್ಲ, ಹೊರಗಿನವ್ರು ಯಾಕೆ ಕೊಡ್ತಾರೆ ಟೆಂಡರ್ ಅಂತ ಹೇಳ್ತಿರಲ್ಲ. ಈ ಚಂದ್ರಶೇಖರ್ ಹೆಬ್ಬಳ್ಳಿನ ಒಂದ್ ಟೈಮ್ ಬೆಂಗಳೂರು ಹೆಸರು ಮೇಲೆ ಕೆಲಸ ಮಾಡಿದ್ರು, ಇವ್ರು ಮಾಡ್ಯಾರ. ಬೇರೆ ಹೆಸರು ಮೇಲೆ ಕೆಲಸ Karnataka State Consumer Board Federation ಹೆಸರು ಮೇಲೆ ಟೆಂಡರ್ ಸಿಕ್ಕಿಂದು, ಬೇರೆ ಟೆಂಡರ್ ಸಿಕ್ಕಿಂದು ಅಲ್ಲಿ ಬೆಂಗಳೂರಿಗೆ ಹೋಗಿ ಅವ್ರ ಹೆಸರು ಮೇಲೆ ಕೆಲಸ ಇವ್ರೇ ಮಾಡ್ಯಾರ. ಮತ್ತೆ ಇಲ್ಲಿ ಯಾಕಂದ್ರೆ ಬಿ ಕೆಲಸ ಈ ಇಪ್ಪತ್ತು ವರ್ಷದಿಂದ ಇವರೇ ಕೆಲಸ ಮಾಡ್ತಾರ ಅಂದ್ರೆ ಟೆಂಡರ್ ಇವ್ರಿಗೆ ಹೆಂಗ್ ಸಿಗ್ತಾರೆ? ಟೆಂಡರ್ ಏನಪ್ಪ ಅಂದ್ರೆ ನಿಯ- ನಿಯಮ ಸ- ನಿಯಮ ಭಾರಿ ಇಲ್ಲಿಗೆ ಕೊಡ್ತಾರೆ ಟೆಂಡರ್ ಇವ್ರು. ಈಗ ಮೊನ್ನೆ ಟೆಂಡರ್ ನೋಡ್ರಿ, ಈಗ ಇವ್ರು ಟೆಂಡರ್ದಾಗ ಎಲ್ಲ ತ್ರೀ ಹರ ಇವ್ರು. ಬಟ್ ಆಫೀಸರ್ ಮಾಡ್ಯಾನ ಚಂದ್ರಶೇಖರ್ ಹೆಬ್ಬಳ್ಳಿ ಎಲ್ಲ ಅಂತ ಹೇಳಿ ಫೈಲ್ ಅದ ಡಿ ಸಿ ಬಲ್ಲಿ. ಅದು ಆರನೇ ತಾರೀಕಿಗೆ ಡಿ ಸಿ ಸೈನ್ ಆಗ್ಯದ ಮೇಲೆ ಆರ್ಡರ್ ಕೊಟ್ಟವ್ರಿಗೆ. ಮತ್ತೆ ಈಗ ಇ- ಇದ್ರಾಗ ಆರ್ಡರ್ ಕೊಟ್ಟು ಒಂದು ಸಿಸ್ಟಮ್ ಅದ ರೀ ಮೇಡಮ್. ಈ ಹಾಸ್ಟೆಲ್ ಏನಪ್ಪ, ಪ್ರತಿ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಇಂಡೆಂಟ್ ಕೊಡ್ಬೇಕು, ಇಂಡೆಂಟ್ ಕೊಡ್ಬೇಕು. ಒಂದನೇ ತಾ ಇಪ್ಪತ್ತೈದು ಇಂಡೆಂಟ್ ಕೊಟ್ಟರೆ ಒಂದ್ ತಾರೀಕು ಮಾಲ್ ಸಪ್ಲೈ ಆಗಬೇಕು. ಬಟ್ ಇವ್ರಿಗೆ ಟೆಂಡರ್ ಚಂದ್ರಶೇಖರ್ ಹೆಬ್ಬಾಳೆ ಟೆಂಡರ್ ಸಿಗ್ತದ ಅಂತೇಳಿ ಎಲ್ಲ ವಾರ್ಡನ್ಗಳಿಗೆ, ತಾಲೂಕು ಆಫೀಸರ್ಗೆಲ್ಲ, ಡಿಸ್ಟಿಕ್ ಆಫೀಸರ್ ಫೋನ್ ಮಾಡ್ತಾರೆ. ನೀವು ಟೆಂಡರ್ ಹೆಬ್ಬಳ್ಳಿ ಆಗ್ಲತ್ತದ, ನೀವು ಮಾಲ್ ತಗೋಬೇಡ ಬಲ್ವಿ, ಹೆಬ್ಬಳ್ಳಿ ಮಾಲ್ ಕೊಡ್ತಾರ ಅಂತೇಳಿ ಫೋನ್ ಮುಖಾಂತರ ರೊಕ್ಕಿಸ್ತಾರ ಅವ್ರು. ರುಕಾಸಿ ಆರನೇ ತಾರೀಕಿಗೆ ಡಿ ಸಿ ಅವ್ರು ಆರ್ಡರ್ ಐತೆ ಇಲ್ಲಿ. ಇದು ಆರನೇ ತಾರೀಕಿಗೆ ಡಿ ಏನ್ರಿ
ಯಾರು ರೊಕ್ಕ ಯಾರು ರೊಕ್ಕ?
ಡಿಸ್ಟಿಕ್ ಆಫೀಸರ್ ರೀ. ನಾ ಈಗ ಇಂಡೆಂಟ್ ಕೊಡೋ ರೊಕ್ಕ ಸೇರಿ ಅವರಿಗೆ ಮಾಲ್ ಸಪ್ಲೈ ಆಗಲ್ಲ. ಇಪ್ಪತ್ತೈದು ತಾರೀಕಿಗೆ ಇಂಡೆಂಟ್ ಕೊಡ್ಬೇಕು, ಒಂದ್ ತಾರೀಕು ಮಾಲ್ ಸಪ್ಲೈ ಆಗಬೇಕು. ಬಟ್ ಈ ತಿಂಗಳದಾಗ ಏನ್ ಮಾಡ್ತಾರೆ ಅವರು, ಇಂಡೆಂಟ್ ಕೊಟ್ಟು ಕೊಡುಗೊಳಗೆ ಹತ್ತಿರ ಹಳಿವರಿಗೆ ಇಂಡೆಂಟ್ ಕೊಡ್ಬೇಡ್ರಿ, ಈ ಚ- ಚಂದ್ರಶೇಖರ್ ಹೆಬ್ಬಾಳೆ ಟೆಂಡರ್ ಅಂತ ಅವ್ರಲ್ಲೇ ಮಾಲ್ ತಗೋರಿ ಅಂತ ಹೇಳಿ ಅವ್ರಿಗೆ ಹೆಲ್ಪ್ ಮಾಡಿದ್ರು.
ಡಿಸ್ಟ್ರಿಕ್ಟ್ ಆಫೀಸರ್ ಫೋನ್ ಮಾಡಿ ಹೆಲ್ಪ್ ಮಾಡ.
ಕಲಬುರಗಿದವ್ರು ರೊಕ್ಕ, ಕಲಬುರಗಿದವ್ರು ಕೂಡ ರೊಕ್ಕ ಇಂಡಿಯನ್ ಕೂಡ ತಪಸ್ ಮಾಡ್ಯಾರ.
ಆ
ಹಾ, ಕೈ ತುಂಬ ರೊಕ್ಕ ಅಂತ ಹೇಳಿ.
ಅದು ರೊಕ್ಕ ಅವರು ರೊಕ್ಕ ಏನ್ ಮಾಡಿದ್ರು ಸರ್, ರೊಕ್ಕ ಏನ್ ಮಾಡಿದ್ರು ಅಂದ್ರೆ ವಾಟ್ಸಪ್ ಮೂಲಕ ಏನಪ್ಪ ಅಂದ್ರೆ ಅವ್ರು ಸೂಪ್ರೆಂಟ್ಗಳಿಗೆ ಈಗ ಹೇಳಿದ್ರು, ಚಂದ್ರಶೇಖರ್ ಹೆಬ್ಬಾಳೆ ಟೆಂಡರ್ ಅಂತ ಮಾಲ್ ಅವ್ರ ಬಲ್ಲಿ ಖರೀದಿ ಮಾಡ್ರಿ ಅಂತ ಹೇಳಿದ್ರು. ಅವ್ರು ಏನ್ ಮಾಡಿದ್ರು, ಸೂಪ್ರೆಂಟ್ಗಳು ನಮ್ಗೆ ಆರ್ಡ್ರೇ ಬಂದಿಲ್ಲ ನಾ ಸೋಮವಾರ ಬಲ್ಲಿ ಅಂತ ಅವ್ರು ಕ್ವಶನ್ ಮಾಡಿದ್ರು ಅವ್ರು. ಅವಾಗ ಏನ್ ಮಾಡ್ತಾರೆ ಇವ್ರು ವಾಟ್ಸಪ್ದಾಗ ಇದು ಬರೀ ಆರ್ಡರ್ ಕಾಪಿ ಇಲ್ಲಿ ಮ್ಯಾಲೆ ಹೆಂಗೆ ಹೇಗೆ ಹೇಳಿದ್ರು ಅವ್ರಿಗೆ ವಾಟ್ಸಪ್ ಕಳ್ಸ್ತಾರೆ. ಇದು ಮ್ಯಾಗ ಆರ್ಡರ್ ನಂಬರ್ ಗಿಂಬರ್ ಎಲ್ಲ ಕಟ್ ಮಾಡ್ತಾರೆ. ಕಟ್ ಮಾಡಿ ಇದು ಇದು ಕಳಿಸ್ತಾರೆ ಅಷ್ಟೇ. ಇದು ಹಾ ಅಧಿಕಾರಿ ಕಳಿಸ್ತಾರೆ, ಅವ್ರು ಮಾಡಿ ಕಳಿಸ್ತಾರೆ. ಇದು ಇದ್ರ ಮ್ಯಾಲೆ ಹಾ ಇದ್ರ ಮ್ಯಾಗ ಬರೀ ಕೆಂಪ್ ಮ್ಯಾಗೆ ಕೆಂಪ್ ಕಾಪಿ ಕೊಡ್ತೇವೆ ಬಿಡ್ರಿ, ಕಾಪಿ ಕೊಡ್ತೇವೆ,
ಎಲ್ಲಿ ನಿಮಗೆ ಕಾಪಿಗಳು ಕೊಡ್ತೇವೆ.
ಜರ.
ಕಾಪಿ ಕೊಡ್ತೇವೆ ನಿಮ್ಗ.
ಇನ್ನೊಂದ್ ಜರ ಕೆಳಕ ಹೇಳ್ರಿ, ಹಂಗೆ ಹೇಳ್ರಿ.
ಹಾ
ಯಾಕಂತ ಹೇಳ್ರಿ ನಿಮ್ಮ ಮಾಲೀಕ.
ಪೂರಾ ಬೇರೆ ಹೊಂಟ್ರೆ
ಹಾ ಇದಾಯ್ತು ನೋಡ್ರಿ.
ಹಾಂ,
ಇದು
ಅಂದ್ರ ನಿಮ್ಮ ಒತ್ತಾಯ ಏನಂತಂದ್ರ ಹೆಬ್ಬಳ್ಳಿಯವ್ರದ್ದು ಎಲ್ಲ ಆಸ್ತಿ ಗುಡ್ಡಗಳು ಹಾಕಂದ್ರಿ.
ಆಸ್ತಿ ಬೇಕಾಗಿಲ್ಲ ನಮಗ.
ತನಿಖೆ ಮಾಡಂತೀರಿ, ಡ್ಯೂಟಿ ಮಾಡಿ ತನಿಖೆ ಮಾಡಂತೆ.
ಏಟ್ ಡ್ಯೂಟಿ ಮಾಡ್ರೆ ಅಷ್ಟೇ ಸರ್ಕಾರ ರೊಕ್ಕ ಜಮಾ ಮಾಡ್ಕೊಡತ್ತೀವಿ ನಾವು.
ಸರ್ಕಾರ ರೊಕ್ಕ ಜಮಾ ಮಾಡ್ಬೇಕು.
ಕದ್ದಿನ ರೊಕ್ಕ ಜಮಾ ಮಾಡ್ ಕೊಡ್ರಿ ಅಂತ ಅಷ್ಟೇ.
ಇಲ್ಲಿ ನಮ್ಮ ಸರ್ ಅಂದ್ರಲ್ಲ,
ಅದು ಒಂದೇ ಒತ್ತಾಯ ಇಲ್ಲ
ಕದ್ದಿನ ರೊಕ್ಕ ಇವ್ರು ಜಮಾ ಮಾಡಬೇಕು.
ಹಿಟ್ಟಿನ ಗಿರಣಿ ಅವರು ನಡ್ತಕ್ಕಂಥವ್ರು ಇಡೀ ಹೊಂಟ್ರಂದ್ರಲ್ಲ, ಅವ್ರಿಗೆ ಗಳಿಸಿದ ಪ್ರಾಪರ್ಟಿ ಎಲ್ಲ ಸಿ- ಇದು.
ಅದು. ಇಂಥ ವ್ಯವಹಾರಗಳು ಈಗಿನ ಹೇಳಿದ ನಡೀತಾ ಇಲ್ಲ, ಸುಮಾರು ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ. ಅದು ಡಿಟೇಲ್ ಇನ್ಕ್ವೈರಿ ಮಾಡಬೇಕು ಲೋಕಾಯುಕ್ತ. ಒಂದು ಯಾರಾದ ಡಿಪ ಇದು ಇದ್ದಾರ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು. ಜೊತೆಗೆ ಡಿಪಾರ್ಟ್ಮೆಂಟ್ದವರು ಇದು ಇನ್ವಾಲ್ವ್ ಇರ್ತಾರೆ, ಡಿಪಾರ್ಟ್ಮೆಂಟ್ನು ಇದ್ರ ಮೇಲೆ ಎನ್ಕ್ವೈರಿ ಆಗಬೇಕು, ಎನ್ಕ್ವೈರಿ ಆಗಬೇಕು ಅವ್ರ ಮೇಲೆ, ಲೀಗಲ್ ಕೇಸಸ್ ಅವ್ರ ಮೇಲೆ ಫೈಲ್ ಮಾಡಬೇಕು. ಜೊತೆಗೆ ಏನದ, ಅದು ಇಲ್ಲಿ ಚೀಫ್ ಸೆಕ್ರೆಟ್ರಿ ಯಾವಾಗ ಟೆಂಡರ್ ನಾವು ಹಾಕ್ತೇವೆ, ನಾವು ಹಾಕಿದಾಗ not found suitable ಹೆಂಗೆ ಒಂದು ಆರ್ಟಿಕಲ್ ಬಂದಿದೆಯಲ್ಲ, ಹಂಗೆ ಅವರು ನನ್ನ ಟೆಂಡರ್ ರಿಜೆಕ್ಟ್ ಮಾಡೋ ಅಂಥ ಪವರ್ ಇದೀರಂತ. ಅದು ನಾವು ಎಲ್ಲ ಕರೆಕ್ಟ್ ಮಾಡಿದ್ರು ನಮ್ಮ ನಂಬರ್ ಒನ್ ಎಲ್ ಒನ್ ನಾವು ಬಂದೇವು ಅಂದ್ರೆ, ಏ ಇಲ್ರಿ ನಾವು ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದ್ರೆ ಒಂದು ಒಂದು ಟೆಂಡರ್ ಒಂದು ಫರ್ಮ್ ಬಗ್ಗೆ ಅವರು ಇಂಟ್ರೆಸ್ಟೆಡ್ ಇರ್ತಾರೆ. ಈ ಇದೇ ನಡೀತಾ ಇದೆ ಟ್ವೆಂಟಿ ಫೈವ್ ವರ್ಷ ಎಲ್ಲ. ಇದು ನಮ್ಮ ಸೋಷಿಯಲ್ ವೆಲ್ಫೇರ್ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇದೇ ನಡೀತಾ ಇದೆ. ಈಗ ಇದಕ್ಕೆ ನಡೀತಾ ಇದೆಯಲ್ಲ, ಇದಕ್ಕೆ ನಾ ಹೇಳ್ದಲ್ಲ ನೀವು ಪಾಸ್ವಾನ್ ಯಾಕೆ ಬಂದರು ಅಂತ ಹೇಳ್ತಾ ಇದ್ದೀನಲ್ಲ, ಪಾಸ್ವಾನ್ ಬರಾಗ ಏನು ಕಾರಣ ಇದೆ? ಅವ ಹೆಂಗೆ ಸರ್ಟಿಫೈ ಮಾಡ್ತಾನೆ ನೀವು ಈ ಬಸವೇಶ್ವರ ಫಾರ್ಮಾಗ ಯಾವ ಆಧಾರ ಮೇಲೆ ಮಾಡ್ರಿ? ಸಂಘಟನೆದ ಉದ್ದೇಶ ಏನದ? ನಿಮ್ಮ ಸಂಘಟನೆ ರಿಜಿಸ್ಟರ್ ಅದ ಏನೋ, ಅಡಿಟ್ ಆಗ್ಯದೇನೋ? ಈ ಕ್ವಶನ್ ಕೇಳ್ತಾ ಇದ್ದಾನೆ ನಿಮಗೆ. ಸಂಘಟನೆ ಅಂದ್ರೆ ಅದಕ್ಕೆ ಬೈಲಾಜ್ ಇರ್ತದೆ, ಅದಕ್ಕೆ ಅಡಿಟ್ ಇರ್ತದೆ, ಮೂರು ವರ್ಷಕ್ಕೆ ಒಂದು ಸರಿ ಎಲೆಕ್ಷನ್ ಆಗ್ತದೆ. ಹಾಂ, ಮತ್ತು ನೀವು ರಾಜ್ಯ ಸಂಘ ರಾಜ್ಯ ಸಂಘಟನಾ ಸಂಚಾಲಕ ಅಥವಾ ಏನು ಇದ್ದೀರಿ, ಮತ್ತು ರಿಜಿಸ್ಟ್ರೇಷನ್ ಆದ ಕಾಪಿ ಕೇಳ್ಬೇಕಾಗ್ತದೆ, ಆಡಿಟ್ ರಿಪೋರ್ಟ್ ಕೇಳ್ಬೇಕಾಗ್ತದೆ, ತೋರಿಸ್ರಿ. ಮತ್ತು ಜೊತೆಗೆ ಇದು ಸಾಮಾಜಿಕ ಸಂಘಟನೆ ಅಂತಿರಲ್ಲ, ಸೋಷಿಯಲ್ ಆ್ಯಕ್ಟಿವಿಟಿಗಾಗಿ ಏನೇನು ಸೋಷಿಯಲ್ ಆ್ಯಕ್ಟಿವಿಟಿ ಅದನ್ನು ರಿಪೋರ್ಟ್ ಏನು ಒಳ್ಳೆ ಸೋಷಿಯಲ್ ಆ್ಯಕ್ಟಿವಿಟಿ ಮಾಡ್ತೀರಲ್ಲ ಕೊಡ್ಬೇಕದು. ಬರೇ ಅಧಿಕಾರಿ ಪರವಾಗಿ ಪೊಲೀಸರ ಪರವಾಗಿ ಇದ್ದು ನಿಮ್ಮ ಬಾಳೆ ಬಯಸ್ಲಾ ಬರ್ತಾ ಇದ್ದೀರಲ್ಲ.